ಯಾರು ಬೇಕಾದ್ರೂ, ಎಲ್ಲಿ ಬೇಕಾದ್ರೂ, ಯಾರ ಜೊತೆ ಬೇಕಾದ್ರೂ ಕೂತು ನೋಡ್ಬೋದು. ಅಷ್ಟೊಂದು ಕ್ಲೀನ್ ಅಂಡ್ ನೀಟ್ ಆಗಿ ಒಂದು ಸಾಂಸಾರಿಕ ಸಿನಿಮಾ ಇದು ಲೈಟ್ ಹೌಸ್ ಅಂತ ಹೇಳಿ ತಪ್ಪಾಗ್ಲಿಕ್ಕಿಲ್ಲ. ಯಾಕಂದ್ರೆ ಈಗಿನ ಒಂದು ಕಾಲಘಟ್ಟದಲ್ಲಿ ತಮ್ಮ ತಮ್ಮ ಮಕ್ಕಳನ್ನು ಥಿಯೇಟರ್ ಕರ್ಕೊಂಡು ಹೋಗಿ ಸಿನಿಮಾ ನೋಡುವುದೇ ಒಂಥರ ಮುಜುಗರ ಆಗುತ್ತೆ. ಬಟ್ ಇದೊಂದು 100% ಫ್ಯಾಮಿಲಿ ಸಿನಿಮಾ. ಸೊ ಈಗ ಮಕ್ಕಳಿಗೆ ರಜೆ ಇದೆ, ಈ ಸಿನಿಮಾವನ್ನು ಥಿಯೇಟರ್ಗೆ ಪೇರೆಂಟ್ಸ್ ಖುದ್ದು ಕರ್ಕೊಂಡು ಬಂದು ಟೀಚರ್ಸ್ ಕೂಡ ಮೋಟಿವೇಟ್ ಮಾಡಬೇಕು. ಇಂಥ ಸಿನಿಮಾವನ್ನು ಮಕ್ಕಳಿಗೆ ತೋರಿಸ್ಬೇಕಂತ ಪೇರೆಂಟ್ಸ್ಗೆ ಮೋಟಿವೇಟ್ ಮಾಡಬೇಕು. ಇದನ್ನ ಆ ತರ ಒಂದು ಸಂಸಾರ ಸಮೇತ ಬಂದರು ಸಿನಿಮಾ ನೋಡಿದ್ರೆ ಬಹುಶಃ ನಾವು ಕೊಡುವಂತಹ ಮೆಸೇಜ್ ಇನ್ನಷ್ಟು ಜನರಿಗೆ ನೆರವಾಗುತ್ತೆ. ಈಗ ನಾವು ಆಲ್ರೆಡಿ ಈಗ ಮಾಡಿದ ಪ್ರೀಮಿಯರ್ ಶೋಗಳಲ್ಲಿ ಬಂದ ರಿವ್ಯೂ ಪ್ರಕಾರ ಸಿನಿಮಾ ನೋಡಿ ಆಡಿಯನ್ಸ್ ಹೊರಗೆ ಬರುವಾಗ, ಸರ್ ನಾವು ಈ ಸಿನಿಮಾ ನೋಡಿದ್ದೇವೆ, ಈ ಸಿನಿಮಾ ನೋಡಿ ನಾವು ನಾಳೆನೇ ಹೋಗಿ ನೇತ್ರದಾನಕ್ಕೆ ಅಪ್ಲೈ ಮಾಡ್ತೇವೆ ಅಂತ ಹೇಳ್ತೇವೆ. ಅಂದ್ರೆ ಸಿನಿಮಾದಿಂದ ಜನರು ಏನೋ ಕಲ್ತಿದ್ದಾರೆ ನೇತ್ರದಾನ ಮಾಡಬೇಕು ಅಂತ. ಇದುವರೆಗೆ ಜನರಿಗೆ ಮೂಢನಂಬಿಕೆ ಇತ್ತು, ನೇತ್ರದಾನ ಅಂದ್ರೆ ಏನೇನು ಅಂತ ಅಂದ್ರೆ ಏನೋ ಬೇರೆ ಬೇರೆ ಯೋಚನೆ ಕಲ್ಪನೆಗಳಿತ್ತು. ಈ ಸಿನಿಮಾ ನೋಡಿದ್ರೆ ಗೊತ್ತಾ ಕಷ್ಟ ಇರುತ್ತೆ, ಒಂದು ಕಣ್ಣು ಕಾಣದವರದ ಒಂದು ಲೈಫ್ ಎಷ್ಟು ಕಷ್ಟ ಇರುತ್ತೆ ಅಂತ ಗೊತ್ತಾಗಿದೆ. ಜನ ಈಗ ನಮ್ಮ ಸಿನಿಮಾ ನೋಡಿ ನೇತ್ರದಾನಕ್ಕೆ ಮುಂದಾಗಿದ್ದಾರೆ. ಹಾಗೂ ನಾವು ಸಾರ್ವಜನಿಕವಾಗಿ ಒಂದು ನೇತ್ರದಾನ ಅಭಿಯಾನ ಕೂಡ ಬಹುಶಃ ಬರುವ ವಾರದಲ್ಲಿ ಉಡುಪಿಯಲ್ಲಿ ಮಾಡ್ತಿದ್ದೇವೆ. ಇದು ನಮ್ಮ ಒಂದು ಸಿನಿಮಾದಿಂದ ನಾವು ಸಿನಿಮಾ ಮಾಡಿದ್ದೇವೆ, ಸಿನಿಮಾದಿಂದ ನಾವು ಸಮಾಜಕ್ಕೆ ಒಂದು ಕೊಡುಗೆ ಕೊಡ್ತಿದ್ದೇವೆ. ಎಲ್ಲರೂ ನೇತ್ರದಾನ ಮಾಡಬೇಕು, ಒಬ್ಬರ ಬಾಳಿಗೆ ಬೆಳಕಾಗಬೇಕು ನಮ್ಮ ಒಂದು ಆಸೆ ಸರ್. ಇದು
ಮಕ್ಕಳ ಚಿತ್ರ ಆದ್ರೆ ಮಾತ್ರ ಅದಕ್ಕೆ ಅವಕಾಶ.
ನಿಮ್ ಕೆಲವೊಂದು ಮೆಸೇಜ್ಗಳಿವೆ ಲೈಫಲ್ಲಿ ಕಲಿಯುವಂತ ನಾವು ಈಗ.
ನಿಮಗೆ ಸೆನ್ಸರ್ ಸರ್ಟಿಫಿಕೇಟ್ ಕೊಟ್ಟಿರೋ ಏನು ಮಕ್ಕಳ ಚಿತ್ರ, ಯಾಕಂದ್ರೆ ಸಬ್ಸಿಡಿ ಗಿಬ್ಸಿಡಿ ಕೊಡೋದು.
ಬಟ್ ಈ ಮಕ್ಕಳ ಪುಟ್ಟ ಪುಟ್ಟ ಕಲಾವಿದರುಂಟಲ್ಲ, ಈ ಸಾಂಸಾರಿಕ ಜೀವನದಲ್ಲಿ ಎಷ್ಟು ಕಷ್ಟ ಪಡ್ತಾರೆ, ಏನೆಲ್ಲ ಅಲ್ಲಿ ಸಮಸ್ಯೆಗಳು ಬರುತ್ತೆ, ಏನೆಲ್ಲ ಮೆಸೇಜ್ ಜನರಿಗೆ ಇವರಿಂದ ಕೊಡ್ಬೋದು, ಅದನ್ನೆಲ್ಲ ತೋರಿಸಿ ಅದೆಲ್ಲ ನೋಡಿ ಪರಿಗಣಿಸಿ ಅವರನ್ನು ಮಕ್ಕಳ ಚಿತ್ರ ಅಂತ ಕೊಟ್ಟಿದ್ದಾರೆ.
ಹಂಗಾದ್ರೆ ನಿಮಗೆ ಸಬ್ಸಿಡಿಗೆ ಸಹಾಯಕ್ಕೆ ಮಕ್ಕಳ ಚಿತ್ರ, ಮಾರ್ಕೆಟ್ಗೆ.
ಅವರನ್ನು ಪೇರೆಂಟ್ಸ್ ಕರ್ಕೊಂಡ್ ಬರ್ಬೇಕು. ಪೇರೆಂಟ್ಸ್ ಬರ್ಬೇಕಂದ್ರೆ ನಮ್ಮ ಟೀಚರ್ಸ್ ಕೂಡ ಅದರಲ್ಲಿ ಇನ್ವಾಲ್ವ್ ಆಗ್ಬೇಕಾಗತ್ತೆ. ಈ ತರ ಸಿನಿಮಾ ಯಾಕಂದ್ರೆ ತುಂಬಾ ನಮ್ಮ ದೇಶಭಕ್ತಿ ಬಗ್ಗೆ ಆಗ್ಬೋದು, ಒಂದು ಹೃದಯಘಾತ ಆದಾಗ ಹೇಗೆ ಒಬ್ರು ಉಳಿಸಬೇಕು ಅದರ ಬಗ್ಗೆ ಮಾಹಿತಿ ಆಗ್ಬೋದು, ಕನ್ನಡ ಮಾಧ್ಯಮ ಶಾಲೆಗಳು ಮುಚ್ತೇವೆ ಅದರ ಬಗ್ಗೆ ಯಾವ ರೀತಿ ನಾವು ಉಳಿಸಬೇಕು, ಯಾವ ರೀತಿ ಆ ಕನ್ನಡ ಮಾಧ್ಯಮ ಶಾಲೆಯನ್ನು ಉಳಿಸಬೇಕು ಅನ್ನೋ ಒಂದು ಮಾಹಿತಿ ಆಗ್ಬೋದು, ಸಂಸಾರದಲ್ಲಿ ಮಕ್ಕಳ ಪಾತ್ರ ಏನು, ಇದೆಲ್ಲವನ್ನು ಒಂದು ಕಥೆಯನ್ನು ಹಂದರ ಮಾಡಿದ್ದೇವೆ. ಯಾಕಂದ್ರೆ ಇದು ಬರೀ ಮಕ್ಕಳು ನೋಡಿ ಸಾಕಲ್ಲ, ಯಾಕಂದ್ರೆ ನಾವು ಸಹ ನೋಡಿದ್ರೆ ನಾವು ಈಗ ಯಾಕಂದ್ರೆ ದೊಡ್ಡವರು ಹೇಳ್ತಾರೆ ಈಗ ನಾವು ನೇತ್ರದಾನ ಮಾಡಬೇಕು ಅಂತ ಹೇಳ್ತಾರೆ. ಸೊ ಮೆಸೇಜ್ ಕನ್ವೆ ಆಗ್ಕೊಂಡು ಸರ್ ಸಿನಿಮಾದು. ಸೊ ನೇತ್ರದಾನ ಮಾತ್ರ ಬರೀ ನೇತ್ರದಾನ ನಮ್ಮ ಅಂಗಾಂಗ ಕೂಡ ದಾನ ಮಾಡಬಹುದು ಅಂತ ನಮ್ಮ ಒಂದು ಅಭಿಪ್ರಾಯ. ಸಾಂಸಾರಿಕವಾಗಿ ಕೂತು ನೋಡುವಂತ ಸಿನಿಮಾ ಸರ್. ಒಳ್ಳೊಳ್ಳೆ ಹಾಡಿದೆ, ಒಳ್ಳೊಳ್ಳೆ ಸೀನರಿ ಇದೆ, ಒಳ್ಳೊಳ್ಳೆ ಒಳ್ಳೆ ಕತೆ ಇದೆ. ಬಟ್ ಸೆನ್ಸಾರ್ ಸರ್ಟಿಫಿಕೇಟ್ ಮಕ್ಕಳ ಸಿನಿಮಾ ಅಂತ ಕೊಟ್ಟಿದ್ದಾರೆ.